ಇದು ಆಯ್ತು ರೀ, ಇಷ್ಟೆಲ್ಲ ಹೇಳ್ತಿರಲ್ಲ, Siddaramaiah ಪಾತ್ರ ಏನಿದೆಯಾ ಅಂತ ನಾನು ನಿಮ್ಮ ಮಾಧ್ಯಮ ಸ್ನೇಹಿತರು ಕೇಳಕ್ಕೆ ಬಯಸ್ತೀನಿ. Siddaramaiah ಅವ್ರ ಪಾತ್ರ ಏನಿದೆ? Siddaramaiah ಅವರು, ಲಿಂಗ ಅವರು ಈ ಜಾಗ 1935ದಲ್ಲಿ ಲಿಂಗ ಅವರು ಈ ಜಾಗ ಆ್ಯಕ್ಷನ್ ಲ್ಯಾಂಡಲ್ಲಿ ತೊಗೊಂಡಿರೋದು. ಈಗ ಎಲ್ಲೋ ವಾದದಲ್ಲಿ ನನಗೆ ಅನಿಸ್ತು, ನಿನ್ನೆ ಶನಿವಾರ ವಾದದಲ್ಲಿ ನಮ್ಮ ರಾಜ್ಪಾಲರು ವಕೀಲರು ವಾದ ಮಾಡುವಾಗ ಎಲ್ಲೋ ಒಂದು ಕಡೆ ಅವರು Siddaramaiah ಅವ್ರದ್ದು ಬೇನಾಮಿ ಆಸ್ತಿ ಹಂಗೆ ವಾದ ಮಾಡ್ತಾಯಿದ್ರು, Siddaramaiah ಅವ್ರ ಬೇನಾಮಿ ಆಸ್ತಿ ಅಂತ.
ಈಗ ಹೋಗಿಲ್ಲ. ಹಾಂ,
ಆಮೇಲೆ Siddaramaiah ಗೆ ಇದಕ್ಕೆ ಸಂಬಂಧನೇ ಇಲ್ಲ. ಇದು ಲಿಂಗ ಅಂತವರು 1935ದಲ್ಲಿ ಆ್ಯಕ್ಷನಲ್ಲಿ ಲ್ಯಾಂಡ್ ತೊಗೊಳೋದು, 1 ರೂಪಾಯಿ ಆ್ಯಕ್ಷನ್ಗೆ DC action ಲ್ಯಾಂಡಲ್ಲಿ ತೊಗೊಳೋದು. ಆವಾಗ Siddaramaiah ಹುಟ್ಟೇ ಇರಲ್ಲ, Siddaramaiah ಹುಟ್ಟೇ ಇರಲ್ಲ. 1935ದಲ್ಲಿ ಯಾವಾಗ ಈ ಲಿಂಗ ಅವ್ರು ಲ್ಯಾಂಡ್ ತೊಗೊತಾರೆ ಆವಾಗ Siddaramaiah ಹುಟ್ಟೇ ಇರಲ್ಲ. ಈ Siddaramaiah ಆಸ್ತಿ ಹೆಂಗೆ ಬಂತು, ಬೇನಾಮಿ ಆಸ್ತಿ ಹೆಂಗೆ ಬಂತು? ಅದಾಗಿ ಏನಾಗ್ತದೆ, ದೇವರಾಜ್ ಅಂತ ಯಾರ ಮಗ ಅವನು? ಲಿಂಗ ಅವ್ರ ಮಗ. ಲಿಂಗ ಅವ್ರ ಮಗ 2004ರಲ್ಲಿ ಅವನ ಪಾಲಿಗೆ ಹೋಗ್ತದೆ ಅದು, ಲಿಂಗ ಅವ್ರ ಪಾಲಿಗೆ ಹೋಗ್ತದೆ ಈ ಆಸ್ತಿ. ಅವ್ರು 3 ಜನ ಅಣ್ಣ ತಮ್ಮಂದಿರಿರ್ತಾರೆ. ದೇವರಾಜ್ ಅವ್ರಿಗೂ ಈ ಪಾಲು 3 ಎಕರೆ 16 ಗುಂಟೆ ಹೋಗ್ತದೆ. ಅದಾದಮೇಲೆ 2004ರಲ್ಲಿ ಮಲ್ಲಿಕಾರ್ಜುನ Siddaramaiah ಅವ್ರು ಬಾಂಬೆಗೆ ಕೊಡ್ತಾರೆ. ಅದು ಮಾಡಿ ಡಿನೋಟಿಫೈ ಮಾಡಿ 2010ರಲ್ಲಿ ಅವ್ರ ಅಕ್ಕನಿಗೆ ಗಿಫ್ಟ್ ಕೊಡ್ತಾರೆ. ಗಿಫ್ಟ್ ಕೊಟ್ಟಾದಮೇಲೆ ಇವ್ರ ಜಾಗದಲ್ಲಿ ಮೂಡಾದಲ್ಲಿ ಏನು ಮಾಡ್ತಾರೆ, ರಸ್ತೆ ಮಾಡಿಬಿಟ್ಟು ಸೈಡ್ ಹಂಚ್ಕೊಟ್ಬಿಡ್ತಾರೆ. ಇವರು ಪತ್ರ ಬರೀತಾರೆ, ಸಹಜ. ನಿಮ್ಮ ಜಾಗ ಇದ್ರೂ ನೀವು ಪತ್ರ ಬರೀತೀರಾ, ನನ್ನ ಜಾಗ ಇದ್ರೂ ಪತ್ರ ಬರಿತೀವಿ. ನನ್ನ ಜಾಗದಲ್ಲಿ ನಾನು ಕೇಳಲಾರೆ ಪರಿಹಾರ ಕೊಟ್ಟಿಲ್ಲ ನೀವು, ನನ್ನ ಜಾಗದಲ್ಲಿ ರಸ್ತೆ ಮಾಡಿಬಿಟ್ಟು ನೀವು ಸೈಡ್ಗಳು ಹಂಚ್ಬಿಟ್ಟಿದ್ರ ಅಂತ ಪತ್ರ ಬರೆದಿರೋದು ನಿಜ. ಪತ್ರ ಯಾವಾಗ ಕೊಟ್ಟರು ಜಾಗ? Siddaramaiah ಅವರು ಮುಖ್ಯಮಂತ್ರಿ ಇರುವಾಗ ಕೊಟ್ಟಿಲ್ಲ. 2021ರಲ್ಲಿ ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇರುವಾಗ ಬರೀ ಇವ್ರಿಗಿಲ್ಲ, ಈ 14 ಸೈಟ್ ಮಾತ್ರ ಅಲ್ಲ, 125 ಜನ ಯಾರ್ಯಾರು ಈ ಥರ ಅನ್ಯಾಯ ಆಗಿತ್ತು, 125ದಲ್ಲಿ ಇವ್ರಿಗೆ 14 ಸೈಡ್ ಹೋಗೋದು. ತಪ್ಪು Siddaramaiah ಪಾತ್ರ ಏನಿದೆ?
ಅಲ್ಲ, ಯತೀಂದ್ರ ಅವರು ಅವಾಗ ಇದ್ದಿದ್ರಲ್ಲ, ಮೆಂಬರ್ ಇದ್ರಲ್ಲ, ಅವ್ರ ಸಭೆಯಲ್ಲಿ ಅಟೆಂಡ್ ಆಗಿರಲ್ಲ.
ಅರೆ ಮೆಂಬರ್ BJPಯಲ್ಲೂ ಮೆಂಬರ್ ಇದ್ರು, JDSಲ್ಲೂ ಮೆಂಬರ್ ಇದ್ರು, ಎಲ್ಲ ಮೆಂಬರ್ ಇದ್ರು, ಸಹಜ ಅದು ಆಟೋಮೆಟಿಕ್ಲಿ ಮೆಂಬರ್ ಆಗ್ತಾರೆ. ಯಾರೇ ಈಗ ರೆಕಮೆಂಡ್ ಮಾಡಿದಾರಾ?
ಈ 40 ಸರ್.
ಹಿತೇಂದ್ರ ಅವರು ರೆಕಮೆಂಡ್ ಮಾಡಿ ನಮ್ಮ ತಾಯಿಗೆ ಈ ಥರ ಸೈಟ್ಗಳು ಕೊಡಿ ಅಂತ ರೆಕಮೆಂಡ್ ಮಾಡಿದಾರಾ? ಎಲ್ಲನ ಕೇಳಿದಾರಾ? ಮೆಂಬರ್ ಸಹಜ ಅದು, ಅದು ಪ್ರೋಟೋಕಾಲ್. ಅದು ಯಾರ್ಯಾರು ಶಾಸಕರು ಇರ್ತದೆ ಪ್ರೋಟೋಕಾಲಲ್ಲಿ ಅವರವರು ಅಲ್ಲಿರ್ತಾರೆ.
ಆ ವ್ಯಾಪ್ತಿಗೆ ಬರ್ತಕ್ಕಂಥದ್ದು.
ಇದು ಏನಾಗಿದೆ BJPಗೆ, ಇದು ಇಶ್ಯೂ ಇಲ್ಲವೇ ಇಲ್ಲ. ನಿನ್ನೆ ನಾವು ರಾಜ್ಪಾಲ್ ವೃತ್ತ ಹೋಗಿದ್ವಿ, ಮೊನ್ನೆ ರಾಜ್ಪಾಲ್ ವೃತ್ತ ಹೋಗಿದ್ವಿ. ರಾಜ್ಪಾಲ್ರು ಏನಂದರು, ಕೋನರೆಡ್ಡಿ ಸಾಹೇಬರು ಇದ್ರು ಕೇಳಿ ಏನಂದರು, ನಾನು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ನೇ ಕೊಟ್ಟಿಲ್ಲ. ಅವ್ರು ನೇರವಾಗಿ ಹೇಳಿದವರು, ಅವ್ರ ಭಾಷಣದಲ್ಲಿ ಹೇಳಿದವರು, ಅವ್ರು ಮಾತಾಡುವಾಗ ಹೇಳಿದವರು, ನಾನು Siddaramaiah ಅವ್ರಿಗೆ ಪ್ರಾಸಿಕ್ಯೂಷನ್ಗೆ ಕೊಟ್ಟಿಲ್ಲ. ನಾನು ಇಷ್ಟೇ ಕೇಳ್ತೀನಿ ನಾನು ಮಾಧ್ಯಮಕ್ಕೆ, ಆಯ್ತಪ್ಪ, ಯಾರೋ ಇದು ಪ್ರೈವೇಟ್ ಕಂಪ್ಲೇಂಟೆಂಟ್, ಜುಲೈ 26ನೇ ತಾರೀಕಿಗೆ ಯಾರೋ ಅಬ್ರಾಹಿಂ ಅಂತ ಹೇಳ್ಬಿಟ್ಟು ದೂರು ಕೊಡ್ತಾರೆ. ಜುಲೈ 26ನೇ ತಾರೀಕು ಸಂಜೆ 6 ಗಂಟೆಗೂ 6:30ಗೆ ದೂರು ಕೊಡ್ತಾನೆ. ಒಂದೇ ಗಂಟೆದಲ್ಲಿ ನೋಟಿಸ್ ಸರ್ವ್ ಮಾಡ್ತಾರೆ, ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡ್ತಾರೆ. ಅಟ್ಲೀಸ್ಟ್ ಏನಿದೆ ಅಂತ ಸತ್ಯಾಂಶ ನೋಡ್ಬೇಕು ತಾನೆ. ಈಗ ನಾವೇ ಯಾವುದನ್ನ ಫೈಲ್ ಬಂದರೆ ನಾವೇ ನೋಡಿ ಸೈನ್ ಮಾಡ್ತೀವಿ, ನಾವು ಹಡ ಹೊಡೆದು ಇಲ್ಲಿ ಮಾಡೋಕ್ಕಾಗಲ್ಲ. ನಾವು ಪ್ರಾಸಿಕ್ಯೂಷನ್ ಕೊಡ್ತಾರೆ. ಇದೇ ಕುಮಾರಸ್ವಾಮಿದು ಪ್ರಾಸಿಕ್ಯೂಷನ್ಗೆ ಪ್ರೈವೇಟ್ ಕಂಪ್ಲೇಂಟ್ ಅವ್ರು ಕೇಳಿಲ್ಲ, ಲೋಕಾಯುಕ್ತ ಅವ್ರು ಕೇಳಿದ್ದಾರೆ. ಲೋಕಾಯುಕ್ತದವರು ನವೆಂಬರಲ್ಲಿ ಕೇಳಿರೋದು, ಒಂದು ನಿಮಿಷ, ನವೆಂಬರಲ್ಲಿ ಕೇಳಿರೋದು, ಅದಕ್ಕೆ ಪ್ರಾಸಿಕ್ಯೂಷನ್ ಕೊಡಲ್ಲ.
ಡೀಟೇಲ್ ಇದೆ ಸರ್. ಈಗ ಎರಡು.